ಬ್ರಹ್ಮಾವರದಲ್ಲಿ ನಡೆದ ಯಶಸ್ವಿ ಅಂಜಲೀಸ್ ವಿಜಯಲಕ್ಷ್ಮಿ ಸಾರಿ ಸಾರಿ ಮೇಳದ ಬಳಿಕ ಇದೀಗ ದೀಪಾವಳಿ ಮತ್ತು ಮದುವೆ ಸೀಸನ್ನ ಆನಂದ ಹೆಚ್ಚಿಸಲು ಮತ್ತೊಮ್ಮೆ ಅಂಜಲೀಸ್ ವಿಜಯಲಕ್ಷ್ಮಿ ಸಾರೀಸ್ ವತಿಯಿಂದ ಬೃಹತ್ ಸೀರೆ ಮೇಳ ಆಯೋಜಿಸಲಾಗಿದೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ವಿವರಣೆ ನೀಡಿದ ಅಂಜಲೀಸ್ ವಿಜಯಲಕ್ಷ್ಮಿ ಅವರು, ಅಕ್ಟೋಬರ್ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ಕೃಷಿ ಕೇಂದ್ರ ಎದುರು ಭಾಗದಲ್ಲಿರುವ ಅಂಜಲೀಸ್ ವಿಜಯಲಕ್ಷ್ಮಿ ಸಾರೀಸ್ ಮಳಿಗೆಯಲ್ಲಿ ಬೃಹತ್ ಸೀರೆ ಮೇಳ ನಡೆಯಲಿದೆ. ಐನೂರ ತೊಂಬತ್ತೊಂಬತ್ತು ರೂಪಾಯಿನಿಂದ ಒಂದೂವರೆ ಲಕ್ಷ ರೂಪಾಯಿ ಮೌಲ್ಯದವರೆಗಿನ ಸೀರೆಗಳ ಬೃಹತ್ ಸಂಗ್ರಹ ನಮ್ಮಲ್ಲಿ ಲಭ್ಯವಿದೆ. ಕಳೆದ ಬಾರಿ ನಡೆದಂತಹ ಸೀರೆ ಮೇಳದಲ್ಲಿ ಗ್ರಾಹಕರು ಅತ್ಯುತ್ತಮವಾಗಿ ನಮಗೆ ಸ್ಪಂದನೆಯನ್ನ ನೀಡಿದ್ದಾರೆ. ಈ ಬಾರಿ ನಮ್ಮದೇ ಮಳಿಗೆಯಲ್ಲಿ ಸೀರೆ ಮೇಳವನ್ನು ಆಯೋಜಿಸಿದ್ದು, ಗ್ರಾಹಕರಿಗೆ ವಿವಿಧ ಮಾದರಿಯ ಅದ್ಭುತ ಸೀರೆಗಳ ಸಂಗ್ರಹ ಮತ್ತು ಮಾರಾಟ ನಮ್ಮದೇ ಸಂಸ್ಥೆಯಲ್ಲಿ ನಡೆಯಲಿದೆ. ನಮ್ಮ ಸಂಸ್ಥೆಯು ಕೃಷಿ ಕೇಂದ್ರದ ಎದುರು ಬ್ರಹ್ಮಾವರ ಹೆಬ್ರಿ ಮುಖ್ಯ ರಸ್ತೆ ಚಾಂತಾರುವಿನಲ್ಲಿ ಇದೆ. ಮೂರು ದಿನಗಳ ಕಾಲ ನಡೆಯುವ ಸೀರೆ ಮೇಳದಲ್ಲಿ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಿಮ್ಮ ಇಷ್ಟದ ಸೀರೆಯನ್ನು ತೆಗೆದುಕೊಳ್ಳಬಹುದು ಎಂದು ತಿಳಿಸಿದರು.
Seventeenth, eighteenth and nineteenth Anjali's Vijayalakshmi Sarees ಬ್ರಹ್ಮಾವರದಲ್ಲಿ exhibition come sale, ಸಾರಿ ಮಾರಾಟ ಪ್ರದರ್ಶನ ಕಮ್ ಸೇಲ್ ನಾವು we have you know planned for, because last two months back ಇದೇ ಎಕ್ಸಿಬಿಷನ್ ಕಮ್ ಸೇಲ್ ಮಾಡಿದ್ವಿ ಬ್ರಹ್ಮಾವರದಲ್ಲಿ. ಸಾಧಾರಣ ಹಲವಾರು ಎಕ್ಸಿಬಿಷನ್ಸ್ ನಾನು ಮಾಡಿದ್ದೀನಿ, but that exhibition was one of the best. ಸಾಧಾರಣ ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಬಂದಿದ್ದಾರೆ ಆ್ಯಂಡ್ ಹತ್ತು ಸಾವಿರಕ್ಕೆ ಮೇಲೆ ಪಟ್ಟಷ್ಟು ಒಂದು ಮೂರು ದಿವಸದಲ್ಲಿ ಸ್ಯಾರೀಸ್ ನಾವು ಮಾರಾಟ ಮಾಡಿದ್ದೀವಿ. ಸೊ ಈ ತಿಂಗಳು ದಿವಾಲಿಗೋಸ್ಕರ ಸೆವೆಂಟೀನ್ತ್, ಏಯ್ಟೀನ್, ನೈನ್ಟೀನ್, ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ಈ ಸತಿ ಹೋದ ಹೋದ ತಿಂಗಳಲ್ಲಿ ನಾವು ಮಾಡಿದ್ದು ಬಂಟರ ಭವನದಲ್ಲಿ. ಈ ಸರಿ ನಾವು ಬಂಟರ ಭವನದಲ್ಲಿ ಮಾಡಿಲ್ಲ, ಯಾಕಂದರೆ ನಮ್ಮದೇ ಸ್ಟೋರ್ ಇದೆ ಆ, ಬ್ರಹ್ಮಾವರ ಕೃಷಿ ಕೇಂದ್ರ ಆಪೋಸಿಟ್ ಅಲ್ಲಿ. ಸೊ ಅದೇ ಸ್ಟೋರಲ್ಲಿ ಈ ಸತಿ ಸ್ಟೋರ್ ಪ್ರಮೋಷನು ಆಗಲಿ, ಯಾಕಂದರೆ ಇಷ್ಟೋ ತನಕ ಇಲ್ಲಿ ನಾವು ರೀಟೇಲ್ ಔಟ್ಲೆಟ್ ಇಟ್ಟಿಲ್ಲ. ಮುಂದೆ ಇದು ರೀಟೇಲ್ ಔಟ್ಲೆಟ್ ಆಗಿ ಸ್ಟಾರ್ಟ್ ಮಾಡೋಣ ಅಂತ ಇಲ್ಲಿ ನಾವು ಎಕ್ಸಿಬಿಷನ್ ಇಟ್ಕೊಂಡು ಸ್ಟಾರ್ಟ್ ಮಾಡುವಂತ ಆ, ಮಾಡಿದ್ದೀವಿ. ಸೊ ಸೆವೆಂಟೀನ್ತ್, ಏಯ್ಟೀನ್, ನೈನ್ಟೀನ್ತ್ಗೆ ನೀವೆಲ್ಲ ಬರಬೇಕು. ಬಂದ್ಕೊಂಡು ಆ, ಸೀರೆ ಸಾಧಾರಣ ಇಂಡ್ಯಾದಲ್ಲಿರೋ ಎಲ್ಲ ಊರಿಂದ, ಎಲ್ಲ ಸ್ಟೇಟಿಂದ ಒಂದೊಂದು ಸೀರೆ ನಮ್ಮ ಕಡೆ ಇದೆ. ಸೀರೆ ಡಿಸೈನು ನಾವು ಮಾಡ್ತೀವಿ. ಮ್ಯಾಕ್ಸಿಮಮ್ ಸೀರೆ ಕಾಂಜೀವರಂ ಸೀರೆ ನಮ್ಮ ಮಗ್ಗಗಳಿಂದ ನಾವು ತಯಾರು ಮಾಡಿಸಿ ನಾವು ಮಾರಾಟ ಮಾಡೋವಂಥದ್ದು. ಅದೇ ಥರ ಪ್ರಿಂಟಿಂಗು ನಾವೇ ಪ್ರಿಂಟ್ ಮಾಡುವಂಥದ್ದು. ಆ್ಯಂಡ್ ಇನ್ನು ಮುಂದೆ ಬೇಗ ಆ, ಬ್ರಹ್ಮಾವರದಲ್ಲೇ ನಮ್ಮದು ಪ್ರಿಂಟಿಂಗ್ ಯೂನಿಟ್ ಆ್ಯಂಡ್ ನಮ್ಮ ಚಿಕ್ಕ ಕಾಂಜೀವರಂ ನಾವು ನಮ್ಮೂರಿಗೆ ತಗೊಂಡು ಬರ್ತಾ ಇದ್ದೀವಿ. ಮಗ್ಗಗಳು, ನೇಕಾರರು ಎಲ್ಲ ಇಲ್ಲೇ ತಗೊಂಡು ಬಂದು ನಾವು ಆ, ಇಲ್ಲಿಂದ ಸಾರಿ ಪ್ರೊಡಕ್ಷನ್ ಮಾಡಿಕೊಂಡು ನಿಮ್ಗೆ ಕೊಡ್ತಾ ಇದ್ದೀವಿ. ಸೊ ಎಲ್ಲರೂ ಬರಬೇಕು, ಎಕ್ಸಿಬಿಷನ್ ಪಾಲ್ಗೊಳಿಸ್ಬೇಕು. ಆ್ಯಂಡ್ ಸ್ಯಾರೀಸ್ ಅಂದರೆ ತುಂಬ ಒಂದು more than fifty thousand sarees ನಾವು ಸೇಲಿಗೆ ಹಾಕ್ತಾಯಿದ್ದೀವಿ. ಐನೂರು ರೂಪಾಯಿಂದ ಸಾಧಾರಣ ಒಂದೂವರೆ ಲಕ್ಷ ತನಕ ಸ್ಯಾರೀಸ್ ಪ್ರೈಸಸಲ್ಲಿ ನಾವು ಸಾರಿ ಮಾರಾಟ ಮಾಡಲಿಕ್ಕೆ ಇಡ್ತಾ ಇದ್ದೀವಿ. ಬರ್ ನೀವು ಬನ್ನಿ, ನೋಡಿ, ಪ್ರೈಸ್ ಕಂಪೇರ್ ಮಾಡಿ, ಆಮೇಲೆ ತಗೊಳ್ಳಿ. And yeah, more than fifty thousand spreads we'll be having. Please do come and visit. And ನಮ್ಮದು ಫಸ್ಟ್ ಮಗ್ಗ ನಾವು ಇಲ್ಲೇ ಇನ್ಸ್ಟಾಲ್ ಮಾಡಿದ್ದೀವಿ. So we will very soon have a complete handloom unit here, ಇಲ್ಲೇ ಮಾಡಬೇಕಂತ. Please do come visit and make the exhibition super hit. ಅದು it's it's your exhibition, it's your shop, so please do come and make it super hit. ಮಾಡ್ಬೇಕು ಹೇಳಿ. ಆ್ಯಕ್ಚುಲಿ ನಾವು ಯಾ ನಾನು ನಾನು ಇದಕ್ಕೆ ಯಾರನ್ನೂ ಕರೆಸಲ್ಲ, ನಮ್ಮ ಸ್ಟಾಫ್ಸೇ ಇನಾಗ್ರೇಟ್ ಮಾಡೋದು. ಯಾಕಂದರೆ ಪಾಪ ಅವರೇ ಕಷ್ಟಪಟ್ಟಿದ್ದು ಇಷ್ಟು ವರ್ಷ. ಅದು ಯಾರಿಗೆ ಕರ್ಕೊಂಡು ಮಾಡೋ ನನ್ಗೆ ಇದು ರೆಕಾರ್ಡ್ ಆಗ್ತಿದೆಯಾ? <laughs> Okay, no problem. So ಇನಾಗ್ರೇಷನ್ಗೆ seventeen ದಿವಸ ವಿಜಯಲಕ್ಷ್ಮಿ, ಅಂಜಲೀಸ್ ವಿಜಯಲಕ್ಷ್ಮಿ ಸ್ಯಾರೀಸ್ ಸ್ಟಾಫಿಂದನೇ ಇನಾಗ್ರೇಷನ್ ನಾವು ಮಾಡಿಸ್ತೀವಿ. ಯಾಕಂದರೆ ಯಾವುದೇ ಒಂದು ಸಂಸ್ಥೆ ಇರಲಿ, ಹೋರಾಟ ಕೊಡೋರು ಅವರು. ಸೊ ಆ ಹೋರಾಟ ಕೊಟ್ಟಿದ್ದವ್ರಿಗೆ ಆ ದಿವಸ ಅವ್ರು ಮಾಡಿಕೊಂಡು ನಡೆಸ್ಕೊಂಡು ಹೋಗುವಂಥ ಒಂದು ಈವೆಂಟ್ ಅದು. ಸೊ ಅದಕ್ಕೆ ಯಾರನ್ನ ಕರೆಸಿ ನಾವು ಇದು ಮಾಡುವಂಥದ್ದು ಫ್ರಮ್ the beginning ನಾನು ಮಾಡಲ್ಲ. ಇನ್ ಕೆ ಇನ್ ಇನ್ಫ್ಯಾಕ್ಟ್ ನಾನೇ ಫಸ್ಟ್ ಹೋಗಿ ರಿಬ್ಬನ್ ಕಟ್ ಮಾಡೋದು, ದೀಪ ಹಚ್ಚೋದು ಮಾಡಲ್ಲ. ಅವ್ರು ಮಾಡಿದ್ರೆ ನಂದೆಲ್ಲ ಎಕ್ಸಿಬಿಷನ್ ಸೂಪರ್ ಹಿಟ್ ಆಗುತ್ತೆ. ಸೊ ಅವರೇ ನನ್ನ ಸೆಲೆಬ್ರಿಟೀಸ್, ಅವರೇ ನಂದು ವಿ ಐ ಪಿಸ್ ಆ ದಿವಸ. ಸೊ ಅವರೇ ಮಾಡ್ತಾ ಮಾಡ್ತಾರೆ. So we we have a separate bonding with our staff. ಅವ್ರು ನಮ್ಮ ಸ್ಟಾಫ್ ಅಲ್ಲ, they are pillars of Vijayalakshmi. So very soon we'll have them being a part of Vijayalakshmi also.